ಚಿಂತಾಮಣಿ ಕ್ಷೇತ್ರ ಅಭಿವೃದ್ಧಿಗೆ ಬಿಜೆಪಿಗೆ ಮತವನ್ನು ನೀಡಿ. ಚಿಂತಾಮಣಿ ದೇಶ ರಾಜ್ಯ ಬದಲಾವಣೆ ಆಗ್ತಿದೆ. ಆದ್ದರಿಂದ ಚಿಂತಾಮಣಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾಗಿದ್ದು ಬಿಜೆಪಿ ಪಕ್ಷಕ್ಕೆ ಮತವನ್ನು ನೀಡಿ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡಬೇಕಾಗಿದೆ. ಇದರಿಂದ ರಥಯಾತ್ರೆಯನ್ನು ದೇವನಹಳ್ಳಿಯಲ್ಲಿ ಚಾಲನೆ ನೀಡಲಾಗ್ತಿದೆ. 14ರಂದು ಚಿಂತಾಮಣಿಗೆ ಬರಲಿದ್ದು ಹೆಚ್ಚಿನ ಬೆಂಬಲ ಬೇಕಾಗಿದೆ. ಇದರಿಂದ ಕರ್ನಾಟಕದ ಗಮನಕ್ಕೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಗಮನಕ್ಕೆ ಬರಬೇಕಾಗಿದೆ. ಮೋದಿ ಯಾವುದೇ ರಜೆ ಇಲ್ಲದೆ ದೇಶಕ್ಕೆ ಸೇವೆ ಸಲ್ಲಿಸುತ್ತಿದ್ದಾರೆ. ಚಿಂತಾಮಣಿ ಬದಲಾವಣೆ ಆಗಬೇಕಾದ್ರೆ ನಾವು ಸಾಕಷ್ಟು ಶ್ರಮ ವಹಿಸಬೇಕಾಗಿದೆ ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಅರುಣ್ ಬಾಬು ಕಾರ್ಯಕರ್ತರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇಂದು ನಗರದ ವೇಣುಗೋಪಾಲ್ ಅವರ ನಿವಾಸದ ಬಳಿ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಸತ್ಯನಾರಾಯಣ ರೆಡ್ಡಿ, ಮಹೇಶ್ ಬಾಯ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ರಾಜಣ್ಣ ಶಿವರೆಡ್ಡಿ, ಡಾಬಾ ಮಂಜು, ವೆಂಕಟ ಶಿವರೆಡ್ಡಿ, ಅರುಣ್ ಬಾಬು, ನಿವೃತ್ತ ಆರ್ಟಿಒ ಅಧಿಕಾರಿ ನಾಗಿರೆಡ್ಡಿ, ಎಂಆರ್ ಬಾಬು ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ತಗೋಬೇಕು. ಅತ್ಯಂತ ಕೆಳಮಟ್ಟದ, ಅಂದ್ರೆ ನಾವು ಕೆಳಮಟ್ಟ ಅಂದ್ರೆ ಇದನ್ನ ಗ್ರೇಡ್ ಅಂತ ತಿಳ್ಕೊಬೇಡಿ. ನಾಯಕ ದೊಡ್ಡದಾಗಿರ್ಬೋದು, ಆ ಊರಿನಲ್ಲಿ ಆತನ ಬೆಲೆ ಕಮ್ಮಿ ಇರ್ಬೋದು. ನಾವು ಅಂಥವ್ರಿಂದ ಹಿಡಿದು ಪರಿಗಣನೆಗೆ ತಗೊಂಡಾಗ ಮಾತ್ರ ನಮ್ಮ ಸಂಖ್ಯೆ ಬೆಳೀತದೆ. ಪ್ರತಿ ಬೂತಲ್ಲಿ ಸಂಖ್ಯೆ ಬೆಳೆಸ್ಕೊಳ್ತಾ ಹೋದ್ರೆ ನಾವು ಯಾವ ಸಮಾವೇಶ ಮಾಡಿದ್ರು, ಯಾವ ಯಾತ್ರೆ ಮಾಡಿದ್ರು, ಓ ಇಲ್ಲಿ ಏನೋ ಒಂದು ಬೆಳವಣಿಗೆ ಆಗ್ತಾ ಇದೆ, ಮೆಸೇಜ್ ಕ್ರಿಯೇಟ್ ಆಗಬೇಕು. ಇವತ್ತು ಇಲ್ಲಿ ಜನ ಕೂತಿದೀವಿ ಅಂತೇಳಿ ನಮ್ಮ ಈ ಸಂಚಾಲಕರಾಗಿಂತ ಮಂಜಣ್ಣ ಹೇಳಿದಾಗ ಅದನ್ನ ನಾವು ಗರ್ವ ಪಡಬಾರ್ದು. ನಾಳೆದು ಇನ್ನೊಂದು ಪೂರ್ವಭಾವಿ ಸಭೆ ಸೇರಿದಾಗ ಇದಕ್ಕೆ ದ್ವಿಗುಣಗೊಳಿಸ್ಬೇಕು ನಮ್ಮ ಸಂಖ್ಯೆ. ಆವಾಗ ಏನಾಗ್ತದೆ, ಶಕ್ತಿ ಬೆಳೆಯೋದ್ರ ಜೊತೆಗೆ ನಮ್ಮಲ್ಲಿ ಕಾರ್ಯಕರ್ತರಲ್ಲಿ ನಂಬಿಕೆ ಹೆಚ್ಚಾಗುತ್ತೆ. ನಂಬಿಕೆ ಹೆಚ್ಚಾದಂಗೆ ಮತಕ್ಕೆ ಕನ್ವರ್ಷನ್ ಜಾಸ್ತಿ ಆಗ್ತದೆ. ನಮ್ಮ ಚಿಂತಾಮಣಿಯಲ್ಲಿ ಇವಾಗ ನಾವು ಮೊದಲನೇದಾಗಿ ಮೂಡಿಸ್ಬೇಕಾಗಿರೋದೇ ಭಾರತೀಯ ಜನತಾ ಪಾರ್ಟಿ ಪ್ರಬಲ ಸ್ಪರ್ಧಿ. ಅಂದ್ರೆ ಪ್ರಬಲ ಸ್ಪರ್ಧಿ ಅಂದ್ರೆ ನಮ್ಮಲ್ಲಿ ನಮ್ಮ ವಿರೋಧ ಪಕ್ಷದವ್ರು ಹೇಳ್ತಾರೆ ಆ ನಾಟಕ ಮಾಡ್ತಾರೆ, ಈ ನಾಟಕ ಮಾಡ್ತಾರೆ ಅಂತೇಳಿ. ಅದನ್ನೆಲ್ಲ ನೀವು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಕೂತಿರುವಂತ ನಾಯಕರಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಅನುಯಾಯಿಗಳು, ಅವ್ರು ಎಂದು ಚಿಕ್ಕವರು ದೊಡ್ಡವರು ಅಂತ ಹೇಳ್ತಾ ಇಲ್ಲ, ಆ ನಂಬಿಕೆಯನ್ನ ನಾವು ಉಳಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆಪೋಸಿಟ್ ಪಕ್ಷದವರಿಗೆ ಮಾತಾಡೋಕೆ ಅವಕಾಶನೇ ಕೊಡಬಾರ್ದು. ಆಗ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ 2023 ನಾವು ಕಮಲ ಆಡಿಸೋದು ದೊಡ್ಡ ವಿಚಾರ ಅಲ್ಲ.
ಆಗ 10ನೇ ತಾರೀಕಿಗೆ ನಮಗೆ ನಿರ್ಧಾರ ಆಗಿದೆ. ನಾನು ನಿನ್ನೆ ರಾಜ್ಯದ ಮೀಟಿಂಗ್ ಅಲ್ಲಿ ಕೇಳಿದೆ, ಸರ್ ನಮಗೆ ಇದನ್ನ ಬಹಳ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ, ಒಂದು ವೇದಿಕೆ ಕೊಡಿ, CM ಅವ್ರನ್ನೇ ಆಹ್ವಾನ ಮಾಡ್ತೀವಿ ಅಂತ. ಆಗ ಅವ್ರು ಹೇಳಿದ್ರು, ನಿಮ್ಗೆ ಶಕ್ತಿ ಒಂದು ತೋರ್ಸಕ್ಕಾಗುತ್ತ? ಹೌದು, ನೀವು ಕೊಟ್ರೆ ತೋರಿಸ್ತೀವಿ ಅಂತ ಹೇಳಿದೆ ನಾನು. ಆದ್ರೆ ಅವ್ರು ಯಾಕೋ ನಮ್ಮ ವಿಭಾಗದ ಅಧ್ಯಕ್ಷರು ಇಲ್ಲ, ಇದು ಬೇಡ, ಇನ್ನೊಂದಕ್ಕೆ ಮುಂದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರಿಂದ ಮುಂದಕ್ಕೆ ಚಿಂತಾಮಣಿಗೆ CM ಆಗಿರ್ಬೋದು, ಇನ್ನೊಬ್ರು ದೊಡ್ಡ ಎಲ್ಲರೂ ನಮ್ಮ ಊರಿಗೆ ಬರುವಂತ ಕಾರ್ಯಕ್ರಮ ನಾವು ಮಾಡ್ಬೇಕಾದ್ರೆ 3 ಮತ್ತು 10ನೇ ತಾರೀಕು ನಮ್ಮ ಶಕ್ತಿ ಪ್ರದರ್ಶನ ಆಗಲೇಬೇಕು. ಅಣ್ಣ ತಮ್ಮಂದ್ರೆ, ನಾನು ನಿಮ್ಮಲ್ಲಿ
ನಾವು ಕರ್ಬಲ್ರಿ ತರಬಲ್ರಿ ಅಂತೇಳಿ ನಿಮ್ಮ ಸಂಘ ಸಂಸ್ಥೆಗಳಲ್ಲಿ ನೀವು ಪ್ರತಿ ಜನಾಂಗಕ್ಕೂ ಒಂದು ಸಂಘಗಳಿದಾವೆ, ಆ ಸಂಘಗಳಲ್ಲಿ ಮಹಿಳಾ ಸಂಘಗಳಿದಾವೆ. ನಾವಿಂತ ಬಿಜೆಪಿಗೆ ಹೋಗ್ತಾ ಇದ್ದೀರಿ ಅಂದಾಗ ಯಾವುದೇ ಸಂಘ ಸಂಸ್ಥೆಯಲ್ಲೂ ನಿಮಗೆ ತೊಂದರೆ ಕೊಡ್ತಾ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಇವತ್ತು ನೀವು ಅರ್ಥ ಕೇಳ್ಕೊಳ್ಬೋದು, ಇವತ್ತು ತಿಳ್ಕೊಬೋದು. ಇವತ್ತು ಕಾಂಗ್ರೆಸ್ ಅವ್ರು ಹೋಗಿ ಶಕ್ತಿ ನಮ್ಮ ಹತ್ರ ಇಲ್ಲ, ಬನ್ನಿ ಸಿದ್ದರಾಮಣ್ಣವರೇ ಅಂತ ಕೇಳ್ಕೊಂತ ಇದ್ದಾರೆ. ಯಾಕೆ ಕೇಳ್ಕೊಂತ ಇದ್ದಾರೆ? ಬಿಜೆಪಿ ಅಲೆ ಬರ್ತಾ ಇದೆ, ನಮ್ ಕೈಗೆ ಆಗಲ್ಲ, ನೀವು ಬನ್ನಿ, ನಮ್ಗೆ ಅಡ್ಡ ಬನ್ನಿ ನೀವು. ಸಿದ್ದರಾಮಣ್ಣ ಕೇಳ್ಕೊಂತವ್ರೆ. ಚಿಕ್ಕಬಳ್ಳಾಪುರದಲ್ಲಿ ಕ್ಯಾಂಡಿಡೇಟ್ ಹಾಕಕ್ ಆಗ್ತಾ ಇಲ್ಲ, ಚಿರತೆ ತರ್ತೀನಿ ಹುಲಿ ತರ್ತೀನಿ ಅಂತ ಬರ್ತಾ ಇದ್ದಾರೆ. ಅದ್ ನೋಡ್ಬೋದು ಅವರ ಅಸಹಾಯಕತೆ. ಇವತ್ತು ಬಿಜೆಪಿ ಅಂತ ಹೇಳಿದ್ರೆ ಪ್ರಪಂಚಕ್ಕೆ ಗೊತ್ತಿರುವಂತದ್ದು. ಇವತ್ತು ದೇಶದಲ್ಲಿ ಬಿಜೆಪಿ ಅಂದ್ರೆ ಇಡೀ ದೇಶಕ್ಕೆ ಗೊತ್ತಿರೋದಲ್ಲ, ಇಂಡಿಯಾ ಅಂದ್ರೆ ಪ್ರಪಂಚಕ್ಕೆ ಗೊತ್ತಿರೋದು. ಅದನ್ನ ಮಾಡಿದಂತಾರೆ ಯಾರಪ್ಪ? ಮೋದಿಯವರಾಗ್ಬೋದು. ಯಾವ್ದ್ರಿಂದ ಮಾಡಿದ್ರು? ಬಿಜೆಪಿ. ಆ ಬಿಜೆಪಿಯಿಂದ ಮಾಡಿದ್ರದಕ್ಕೋಸ್ಕರ ಇವತ್ತು ಬಿಜೆಪಿ ಬಲಗೊಳ್ತಾ ಇದೆ. ಬೇರೆ ದೇಶಗಳೆಲ್ಲ ಹೋಗಿ ಇವತ್ತು ನ್ಯಾಯ ಮಾಡುವಂತ ಸ್ಥಿತಿಗೆ ಬಂದಿದೆ. ಇದೇ ಅಮೆರಿಕ ಒಳಗ್ ಸೇರ್ಸಲ್ಲ ಅಂತ ಇದು ರೆಡ್ ಕಾರ್ಪೆಟ್ ಹಾಕಿ ಒಳಗ್ ಕರ್ಕೊಂಡು ಇವತ್ತು ಆ ದೇಶ ಇವತ್ತು ಸಕಲ ಗೌರವ ಕೊಡ್ತದೆ. ಇದೆಲ್ಲ ಒಂದು ದೇಶದ ಮರ್ಯಾದೆ ಉಳಿಸ್ತಾ ಇರೋ ಪಕ್ಷ ಬಿಜೆಪಿ ಪಕ್ಷ. ಆದ್ರಿಂದ ಎಲ್ಲ ತಾವು ಎಲ್ಲ ಕಾರ್ಯಕರ್ತರಿಗೂ ನಿಮ್ಮ ಸ್ನೇಹಿತರುಗಳಿಗೂ ಪ್ರತಿಯೊಬ್ಬರು, ಒಬ್ಬ ಮನುಷ್ಯನಿಗೆ ಫೋನ್ 50 ಸಲಿಯಿಂದ 100 ಸಲಿ ಬರ್ತದೆ. ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪ? ಯಾರೋ ಸ್ನೇಹಿತರು ಎಲ್ಲೇ ಇರ್ಲಿ, ಅವನು ಬಿಜೆಪಿ ಪಕ್ಷ ಈ ದೇಶಕ್ಕೆ ಎರಡು ಮಾತಿನಿಂದೆಲ್ಲ ಮುಗೀತದೆ. ಒಂದೇ ಒಂದ್ ಮಾತು ಹೇಳ್ತೀನಿ, ಅರ್ಥ ಮಾಡ್ಕೋ. ನೀನ್ ಯಾವ್ದೋ ದೇಶ ಇರ್ಬೇಕು ಅಂದ್ರೆ ಬಿಜೆಪಿ ಓಟ್ ಹಾಕು.
ಲಾಸ್ಟ್ ಎರಡು ಮಾತು ಹೇಳಿದ್ರೆ ಸಾಕು. ನನ್ ಸಣ್ಣ ಕೋರಿಕೆ, ನಿನ್ ಇಷ್ಟ. 1000 ಸಲ ಹೇಳ್ಬೋದು ಒಬ್ಬ ಮನುಷ್ಯನ್ಗೆ, ಅವ್ನು ಮಾಡ್ಲಿ ಮಾಡ್ದಿರ ಇರ್ಲಿ, ಅವ್ನಿಗೆಲ್ಲೋ ಪರಿವರ್ತನೆ ಆಗುತ್ತೆ ಅವನ ಮನ್ಸಲ್ಲಿ. ಆ ಪರಿವರ್ತನೆ ಆಗೋದಕ್ಕೆ ನಾವು ಹೇಳ್ತಾನೆ ಇರ್ಬೇಕು. ಸಹನೆ ಅನ್ನೋದು ನಮ್ಮಲ್ಲಿರ್ಬೇಕು. ಆ ಸಹನೆ ಕಲ್ಸಿದ್ ಯಾರಪ್ಪ ದೇಶಕ್ಕೆ ಅಂದ್ರೆ ನರೇಂದ್ರ ಮೋದಿ ಅವರು. 100 ಜನ ಬಡ್ಕೊಂತಾರೆ, ಪಾರ್ಲಿಮೆಂಟ್ ಅಲ್ಲಿ ತೋರಿಸ್ತಾರೆ, ಸಾಧನೆ ಮಾಡಿ ತೋರಿಸ್ತಾರೆ ಹೊರ್ತು ಸಾಧನೆ ಇಲ್ದಿರ ನಾನು ಗುರಿ ಇಲ್ದಿರ ನಾನು ಮಾಡ್ತೀನಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಅದು ಮಾಡಿ ತೋರಿಸ್ತೀರಿ. ಇವತ್ತು ಅಕೌಂಟ್ಗಳು ದುಡ್ಡು ಬರ್ತಾ, ಜನ್ಧನ್ ಅಕೌಂಟ್ಗಳು, ಬೇಕಾ ಬಿಟ್ಟಿ ಅಕೌಂಟ್ಗಳು, ರೈತರ ಅಕೌಂಟ್ಗಳು ಅಂತ ಇವ್ರು ಏನಕ್ಕೆ ಮಾಡಿಸಿದ್ರು ಅಂದ್ರು. ಇವತ್ತು ಅದಕ್ಕೆ ವರ್ಷಕ್ಕೆ 10,000 ರೂಪಾಯಿ ಬರೋಂಗ್ ಮಾಡಿದ್ದಾರೆ. ನೆಕ್ಸ್ಟ್ ಅದು 20,000 ಆಗ್ಬೋದು. ದಾರಿ ತೋರಿಸಿದ್ದಾರೆ. ಬೇಕಾ ಬಿಟ್ಟಿ ಅಕೌಂಟು ಅಂತ ಹೇಳಿದ್ರು ಕಾಂಗ್ರೆಸ್ ಅವರು, ಇವತ್ತು ಅವ್ರು ಬಾಯಿ ಮುಚ್ಚಿದ್ದಾರೆ. ಉದ್ಯೋಗ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು, ಮೋದಿ ಅವ್ರು ಕೊಡಿಲ್ಲ, ಇವರೆಲ್ಲ ಬೂಟಾಟಿಕೆ ಅಂದ್ರು. ಎಲ್ಲಾ ವಸ್ತುಗಳು ಇದೇ ದೇಶದಲ್ಲಿ ತಯಾರಾದ್ರೆ ಮಾತ್ರ ಆ ವಸ್ತುಗಳನ್ನ ನಾವು ಮಾರಕ್ಕೆ ಅವಕಾಶ ಕೊಡ್ತೀನಿ ಅಂದ್ರು. ಎಲ್ಲಾ ದೇಶಗಳಲ್ಲಿ ಒಂದು ಆಪಲ್ ಫೋನ್ ಏನು ಅಂದ್ರೆ ಅಲ್ಲಿ ಚೈನಾದಲ್ಲಿ ತಗೊಂಬಂದು ಇಲ್ಲಿ ಕೊಡೋರು ಆಪಲ್ ಫೋನು.
ಪಾಕಿಸ್ತಾನದಲ್ಲಿರುವಂತ ಜನ ನಾನು ಭಾರತಕ್ಕೆ ಬರಬೇಕು ಮತ್ತು ಭಾರತದಲ್ಲಿರುವಂತ ಪ್ರಧಾನಮಂತ್ರಿ ನಮಗೂ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಯೋಚನೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಈ ದೇಶ ಮತ್ತು ಪ್ರಧಾನಮಂತ್ರಿ ಯಾವ ಮಟ್ಟದಲ್ಲಿದ್ದಾರೆ ಅನ್ನೋಂಥದ್ದನ್ನ ನಾವು ಯೋಚನೆ ಮಾಡಬೇಕು. ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು ಅಂದ್ರೆ ಹಲವಾರು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ನಾನು ಸುಮಾರಷ್ಟು ವಿಚಾರಗಳನ್ನ ಇವತ್ತು ಚರ್ಚೆ ಮಾಡೋದಕ್ಕೆ ಇಲ್ಲಿ ಬಂದಿರುವಂತಹದ್ದು. ಪದೇ ಪದೇ ವಿಧಾನಸಭಾ ಕ್ಷೇತ್ರದ ಈ ತರದ ಸಭೆಯನ್ನ ನಾವು ಕರೆಯೋದಕ್ಕೆ ಕಷ್ಟವಾಗತ್ತೆ. ಯಾಕಂದ್ರೆ ನಮಗೆ ಚುನಾವಣೆಗೆ ಕೇವಲ ಕೆಲವೇ ದಿನಗಳು ಬಾಕಿ ಇರುವಂತಹದ್ದು, ಇನ್ನು 60 ದಿವಸ ಮಾತ್ರ ನಮಗೆ ಬಾಕಿ ಇದೆ. ಬಹುಶಃ ಮಾರ್ಚ್ 25ರಿಂದ 28ರ ಒಳಗೆ ಚುನಾವಣೆಯ ಘೋಷಣೆ ಆಗತ್ತೆ. ಅಷ್ಟರೊಳಗೆ ನಾವು ಮಾಡ್ಕೊಳ್ಳುವಂತ ಎಲ್ಲ ಸಿದ್ಧತೆಯನ್ನ ನಾವು ಮಾಡ್ಕೊಳ್ಳುವಂತ, ಅದ್ರ ಮಧ್ಯದಲ್ಲಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ನವೆಂಬರ್ ಡಿಸೆಂಬರ್ ಇಂದ ಪ್ರಾರಂಭ ಆಗಿ ಜನವರಿ ಮೊದಲನೇ ವಾರದಲ್ಲಿ 2ನೇ ತಾರೀಕಿಂದ ನಮ್ದು ಪ್ರಾರಂಭ ಆಗಿದ್ದು, 2 ಅಭಿಯಾನಗಳು ಪ್ರಾರಂಭ ಆಯಿತು ಮತ್ತು ಒಂದು ರಥಯಾತ್ರೆಯನ್ನು ಇವಾಗ ಪ್ರಾರಂಭ ಮಾಡಬೇಕಾಗಿದೆ. 2 ಅಭಿಯಾನಗಳನ್ನು ನಾವು ಮುಕ್ತಾಯ ಮಾಡಿದ್ದೀವಿ. ಒಂದು ಅಭಿಯಾನ ಬಂದಿದ್ದು ಯಾವುದು? ಬೂತ್ ವಿಜಯ ಅಭಿಯಾನ. ನಾವು ಬೂತ್ ವಿಜಯ ಅಭಿಯಾನವನ್ನ ಪ್ರಾರಂಭ ಮಾಡಿದಾಗ ನಮ್ಮ ಸ್ಟ್ರೆಂತ್ ನಾವು ಅನ್ಕೊಂಡ ಮಟ್ಟದಲ್ಲಿ ಈ ಕ್ಷೇತ್ರದಲ್ಲಿ ನಾನು ಮಾತಾಡ್ತಿರುವಂತದ್ದು ಅಷ್ಟೊಂದು ಇರಲಿಲ್ಲ.
ಆದ್ರೆ ನಾವು ಬೂತ್ ವಿಜಯ ಅಭಿಯಾನ ನಡೆಸ್ತಾ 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 ನಮ್ಮ ಪಕ್ಷದ ವಿಚಾರಗಳನ್ನ, ಸಿದ್ಧಾಂತಗಳನ್ನ ಎಲ್ಲ ಒಪ್ಕೊಂತ ಒಪ್ಕೊಂತ ಒಂದು ದೊಡ್ಡ ತಂಡ ನಮ್ಮ ನಾಯಕರುಗಳು ಎಲ್ಲಾನು ಕಾರ್ಯಕರ್ತರು ಈ ಪಕ್ಷಕ್ಕೆ ಬಂದಿದ್ದಾರೆ. ಎಲ್ಲರೂ ಆತ್ಮೀಯವಾಗಿ ಎಲ್ಲರನ್ನೂ ಕರ್ಕೊಂಡಿದ್ದೀವಿ. ಇವರ ಜೊತೆಗೂಡಿ ನಾವೆಲ್ಲ ಇಲ್ಲಿ ಮುಂದಿನ ಚುನಾವಣೆಯನ್ನ ಗೆಲ್ಲೋದಕ್ಕೆ ವೇದಿಕೆಯನ್ನ ಸರಿಯಾದಂತ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಾವು ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ. ಈ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಪ್ರತಿ ಬೂತಲ್ಲಿ ಹೇಳ್ತಾ ಇದ್ದಾನೆ, ಸಣ್ಣ ಸಣ್ಣ ಯಾವ ಸಮಾಜದ ವ್ಯಕ್ತಿಗಳಿದ್ದಾರೆ ಅಂತ ನಾಯಕರನ್ನ ಗುರ್ತು ಮಾಡಿ ಮಾಡಿ ಹೆಕ್ಕಿ ಹೆಕ್ಕಿ ತೆಗೆದು ಪಟ್ಟಿಯನ್ನ ಮಾಡ್ಕೊಳ್ಳಿ ದಯವಿಟ್ಟು. ಎಲ್ರನ್ನೂ ತೊಡಗಿಸಬೇಕು ಅಂದ್ರೆ, ಈ ಚುನಾವಣೆ ಗೆಲ್ಲಬೇಕು ಅಂದ್ರೆ ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರದು ಯಾವುದೇ ಕಾರಣಕ್ಕೂ. ಆ ಥರದ ಪಟ್ಟಿಯನ್ನ ಮಾಡಿ ಸರಿಯಾದ ವ್ಯವಸ್ಥಿತವಾದಂತ ರೀತಿಯಲ್ಲಿ, ಜೊತೆಗೆ ನಾವು ಬೂತ್ ಸಮಿತಿ ಅಂತ ನಾವು ರಚನೆ ಮಾಡಿತಾ ಇದ್ದೀವಿ. ಇವಾಗ ಪ್ರತಿ ಬೂತಲ್ಲೂ ಇರುವಂತ 265 ಬೂತ್ಗಳಲ್ಲೂ ಭಾರತೀಯ ಜನತಾ ಪಾರ್ಟಿಯ 36 ಸಂಖ್ಯೆಯ, ಅದಕ್ಕಿನ್ನ ಎಷ್ಟು ಬೇಕಾದ್ರೂ ಸಂಖ್ಯೆ ಇರಲಿ, ಅಷ್ಟು ಸಂಖ್ಯೆಯ ಒಂದು ಕಾರ್ಯಕರ್ತರ ಪಡೆಯನ್ನ ನಾವು ಅಲ್ಲಿ ರಚನೆ ಮಾಡುವಂತ ಅವಶ್ಯಕತೆ ಇದೆ. ಇದನ್ನ ನಾವು ಸಿದ್ಧತೆ ಮಾಡ್ಕೊಂತು ಅಂದ್ರೆ ನಮ್ಮ ಚುನಾವಣೆಯನ್ನ ಯಶಸ್ವಿಯಾಗಿ ನಾವು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಒಂದು 12 ಜನರ.